ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ Vijayapur foodsಗೆ ಸ್ವಾಗತ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ ಇನ್ನುವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನನ್ನ ರೆಸಿಪೀಸ್ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣಂತ. ಇವತ್ತಿನ ನನ್ನ ಕಿಚನ್ದಾಗ ನಾನು ಮಾಡಿದ್ದ ಅಗದಿ ಸರಳ ಮತ್ತು ಸಿಂಪಲ್ ಇಂಗ್ರೀಡಿಯೆಂಟ್ಸ ಹಾಕಿ ಒಂದು ಮಸಾಲ ರೈಸ್ ಹೆಂಗೆ ಮಾಡೋದು ಅಂಥೇಳಿ ನಿಮ್ಮ ಜೊತೆಗೆ ನಾನಿವತ್ತು ಶೇರ್ ಮಾಡ್ತೀನಿ. ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿತ್ತು, ನನ್ನ ಮಕ್ಕಳಿಗಂತೂ ಭಾಳ ಇಷ್ಟ ಆಯಿತು, ನಾ ಇಷ್ಟ ಆಯಿತು. ಸೊ ನಾನು ಒಟ್ಟು ಜಾಸ್ತಿ ಏನೂ ಹಾಕಿಲ್ಲ ಇದ್ರೊಳಗೆ ಐಟಮ್ಸ್. ನೀವು ಬೇಕಂದ್ರೆ ನಿಮ್ಗೆ ಬೇಕಾದಂಥ ವೆಜಿಟೇಬಲ್ಸ್ ನೀವು ಹಾಕ್ಕೋಬೋದು. ನೋಡಿರಿ, ನಾನು ಬಟಾಣಿ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿನಿ. ಸಿಂಪಲಾಗಿ ಒಂದು ಮೆಣಸಷ್ಟು ತೊಗೊಂಡಿನಿ, ಲವಂಗ, ಆಮೇಲೆ ಚಕ್ರ ಮೊಗ್ಗಿ ಇಷ್ಟ ತೊಗೊಂಡಿನಿ. ಇದನ್ನು ಬಿಟ್ಟರೆ ಜಾಸ್ತಿ ಏನೂ ನಾನು ಇದ್ರೊಳಗೆ ಮಸಾಲೆಗಳು ಆ್ಯಡ್ ಮಾಡತ್ತಿಲ್ಲ. ನೀವು ಬೇಕಂದರೆ ಇನ್ನೊಂದು ಸ್ವಲ್ಪ ಏನಾರ ಮಸಾಲೆಗಳು ಆ್ಯಡ್ ಮಾಡ್ಕೋಬೋದು. ನಾನು ನೋಡ್ರಿ ಎಣ್ಣೆ ಕಾಸಾಕಿಟ್ಟಿದ್ದೆ, ಅದ್ರೊಳಗೆ ಒಂದು ಸ್ವಲ್ಪ ಉಳ್ಳಾಗಡ್ಡಿ, ಹಸಿ ಮೆಣಸಿನ್ಕಾಯಿ ಹಾಕೀನಿ. ಆಮೇಲೆ ಒಣ ಮಸಾಲೆ ಏನಿಟ್ಟಿದ್ದೆ ಅವನ್ನಷ್ಟು ಹಾಕ್ಕೊಂಡಿನಿ. ಆಮೇಲೆ ಒಂದು ಚಮಚದಷ್ಟು ಹವೇಸ್ ಪೌಡ್ರ್ ಹಾಕ್ಕೊಂಡಿನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿನಿ, ಆಮೇಲೆ ವಟಾಣಿ ಹಾಕ್ಕೊಂಡಿನಿ. ಇಷ್ಟು ಹಾಕ್ಕೊಂಡು ಇದನ್ನೆಲ್ಲ ಚೆಂದಾಗಿ ನಾವು ಬಿಸಿ ಮಾಡಿಕೊಂಡು ತೊಳೆದು, ನಾವು ಒಂದು ಅರ್ಧ ತಾಸು ಅಕ್ಕಿ ತೊಳೆದಿಟ್ಕೊಂಡಿದ್ದೆ. ತೊಳೆದಿಟ್ಟಿರುವಂತಹ ಅಕ್ಕಿನ ನೀವು ಈ ಮಸಾಲ ಒಳಗೆ ಹಾಕಿ ಚೆಂದಾಗಿ ಎಣ್ಣೆ ಒಳಗನ ಅದನ್ನು ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡಾದ್ಮೇಲೆ ನಾನಿಲ್ಲಿ ಒಂದು ವಾಟೆ ಅಕ್ಕಿಗೆ ನಾನಿಲ್ಲಿ ದೀಡ್ ವಾಟೆದಷ್ಟು ನೀರು ಹಾಕ್ಕೊಂಡಿನಿ. ನಮ್ಮ ರಾ ರೈಸ್ ಇತ್ತು. ರಾ ರೈಸ್ ಅಂದ್ರೆ ಭಾಳ ಚಂದ ಉದುರಾಗಿ ಬರ್ತೈತೆ ಅನ್ನ. ನೀವೇ ನೋಡ್ಬೋದು, ನೋಡಾಕತ್ತಿರಂತ ಇಷ್ಟು ಚಂದ ಉದುರು ಉದುರಾಗಿ ಬರ್ತೈತಿ. ಎಣ್ಣೆ ಮೂರು ಸಿಟಿ ಹೊಡ್ಸೇನೆ ನಾನು. ಮೂರು ಸಿಟಿ ಒಳಗೆ ದಿಢೀರಂತ ಅಗದಿ ಫಾಸ್ಟ್ ಅಂದ್ರೆ ಫಾಸ್ಟ್ ನಮ್ದು ಬಿಸಿ ಬಿಸಿ ಮಸಾಲೆ ಅನ್ನ ರೆಡಿ ಆಗೈತಿ. ನೋಡ್ರಿ, ಕಲರು ಸಿಂಪಲ್ ಐತಿ. ನಾನೇನು ಜಾಸ್ತಿ ಮಸಾಲ ಆ್ಯಡ್ ಮಾಡಿಲ್ಲ. ನೀವು ಈ ರೀತಿ ರೈಸ್ ನಿಮ್ಮ ಮನೆ ಒಳಗೆ ಮಾಡ್ಕೊರಿ ಅಂತ ಹೇಳ್ತೀನಿ. ಮಾಡಿದ್ರೆ ಅಂದ್ರೆ ಹೆಂಗಾಯ್ತಂತ ನನಗೆ ಕಮೆಂಟ್ ಮಾಡಿ ಹೇಳ್ರಿ ಸ್ನೇಹಿತರೆ. ಸೊ ನೋಡ್ರಿ, ನಮ್ದು ರೈಸ್ ಹೆಂಗೆ ರೆಡಿ ಆಗೈತಿ. ಇದ್ರ ಜೊತೆಗೆ ಒಂದು ಸಿಂಪಲ್ಲಾಗಿ ಕೋಸಂಬರಿ ಮಾಡಿದ್ದೆ. ಕೋಸಂಬರಿ, ಉಪ್ಪಿನಕಾಯಿ, ಅನ್ನ ಇಷ್ಟ ಮಾಡಿಕೊಂಡು ಇವತ್ತಿನ ನಮ್ದು ಮಧ್ಯಾಹ್ನದ ಊಟ ಮಾಡಿದ್ವಿ. ಹೆಂಗಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಇತ್ತು. ಸೊ ನೀವು ಡೆಫಿನೆಟ್ಲಿ ಇದನ್ನು ಟ್ರೈ ಮಾಡಿರಿ. ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು ಸ್ನೇಹಿತರೆ.